ಇಂಟೆಲಿಜೆನ್ಸ್ ಹೆಚ್ಚು ಬೇಕು, ತಲೆಯಿಂದ ತೆಗೀರಿ, ಸಿಕ್ಕಾಬಟ್ಟೆ ಇಂಟೆಲಿಜೆನ್ಸ್ ಬೇಕಾಗಿಲ್ಲ. ಸಿಂಪ್ಲಿ ಈಗ ದಿಢೀರಂತ ಈ ರೂಮ್ ಒಳಗಡೆ ಬೆಂಕಿ ಸ್ಟಾರ್ಟ್ ಆಯ್ತು, ಇಲ್ಲಿ ಫೈರ್, ಏನ್ ಮಾಡ್ತೀರಾ ನೀವು? Manjunath_Sir ಹೇಳುವವರೆಗೂ ಕಾಯುತ್ತೀರಾ? ಎಲ್ಲರೂ ಓಡಿ ಹೋಗಿ ಅಂತ ಏನ್ ಮಾಡ್ತೀರಿ? ಟಕ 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 ಎಲ್ಲೆಲ್ಲಿ ಡೋರ್ ಇದೆ ಎಸ್ಕೇಪ್ ಆಗ್ತೀರಾ. ಇಲ್ಲಿ ಅಪಘಾತ ಆಗ್ತಾ ಇದೆ, ಇಲ್ಲಿಂದ ತಪ್ಪಿಸ್ಕೊಂಡ್ರಿ, that is intelligence. ಮೆಮೊರಿಗೂ ಇಂಟೆಲಿಜೆನ್ಸ್ಗೂ ಡಿಫ್ರೆನ್ಸ್ ಏನು ಅಂದ್ರೆ, ಏನು ನೆನಪಿಟ್ಟಿದ್ದೀರೋ ಅದನ್ನ ಹೊರಗೆ ತೆಗಿತೀರಾ, that is memory. Intelligence ಅಂದ್ರೆ ದಿಢೀರ್ ಸೃಷ್ಟಿಯಾದ ಸನ್ನಿವೇಶದಲ್ಲಿ ನಿಮ್ಮ ಚಾಕಚಕ್ಯತೆ ಬಳಸಿ ಅದರಿಂದ ದಾಟ್ಕೊಂಡ್ಬರ್ತೀರಾ. ಬಹಳ ಜನ ಇಂಟೆಲಿಜೆನ್ಸ್ ಅಂದ್ರೆ ಲೆಕ್ಕ ಮಾಡೋಕ್ ಬರೋದು ಇಂಟೆಲಿಜೆನ್ಸ್, ಇನ್ನೊಂದು ಇಂಟೆಲಿಜೆನ್ಸ್. ನೋ, ಲೆಕ್ಕಗಳು ಇಂಟೆಲಿಜೆನ್ಸ್ ಅಲ್ಲ, ಪ್ರಾಬ್ಲಮ್ ಸೊಲ್ಯೂಷನ್ is ಇಂಪಾ ಇಂಟೆಲಿಜೆನ್ಸ್. ಅದಕ್ಕೆ ಹೆಚ್ಚು ಟ್ಯಾಲೆಂಟ್ ಬೇಕಾಗಿಲ್ಲ, ಎಲ್ಲರಿಗೂ ಇದೆ. ಹಾಗಾಗಿ ಇದೆರಡನ್ನ ಬೇಕು ಅನ್ನೋದನ್ನ ಬೇಕು, ಸಿಕ್ಕಾಬಟ್ಟೆ ಬೇಡ. ಆಟಿಟ್ಯೂಡ್ ಅಂಡ್ ಆಪ್ಟಿಟ್ಯೂಡ್, ಮನೋಭಾವ ಅನ್ನೋದು ಇಂಪಾರ್ಟೆಂಟ್. ಡಾಕ್ಟರ್ ಹೇಳಿದ ಅದನ್ನೇ, ನಿಮ್ಮ ಮನಸ್ಸಲ್ಲಿ ಒಂದು ಮನೋಭಾವ ಹುಟ್ಟಬೇಕು, ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಥಿಂಕಿಂಗ್ ಬರಬೇಕು, ನಾನು ಇಷ್ಟೇನಾ ಅನ್ನೋದನ್ನ ಬಿಡಬೇಕು. ಮೆಡಿಕಲ್ ಸೈನ್ಸಲ್ಲಿ ಒಂದು ಮಾತಿದೆ, ಪ್ಲೇಸಿಬೋ ಎಫೆಕ್ಟ್ ಅಂತ. ಪ್ಲೇಸಿಬೋ ಎಫೆಕ್ಟ್ ಅಂದ್ರೆ, ಈ ಹುಡುಗಿ ಬರ್ತಾರೆ ಡಾಕ್ಟರ್ ಹತ್ರ, ಸರ್ ನಂಗೆ ಸಿಕ್ಕಾಪಟ್ಟೆ ತಲೆನೋವು, ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಸೊಂಟ ನೋವು ಅಂತೆಲ್ಲ ಹೇಳ್ತಾರೆ ಡಾಕ್ಟರ್ ಹತ್ರ. ಆವಾಗ ಡಾಕ್ಟ್ರು ಟೆಸ್ಟ್ ಮಾಡ್ತಾರೆ, ಏನು ಡಯಾಗ್ನೋಸ್ ಮಾಡಿದ್ರು ಈ ಹುಡುಗಿಗೆ ಏನೂ ಇಲ್ಲ. ಅವಳು ಹೇಳ್ತಾಳೆ, ನಂಗೆ ತಲೆನೋವು, ಹೊಟ್ಟೆ ನೋವು, ಸೊಂಟ ನೋವು ಆಗೋದೇ ಇಲ್ಲ ಸರ್ ಬದುಕಕ್ಕೆ ಅಂತ. ಡಾಕ್ಟ್ರು ಮತ್ತೆ ಡಯಾಗ್ನೋಸ್ ಮಾಡ್ತಾರೆ, ಏನೂ ಇಲ್ಲ. ಆದರೂ ಅವಳು ಮಾತ್ರೆ ಕೊಡಿ, ಇಂಜೆಕ್ಷನ್ ಕೊಡ್ರಿ ಅಂತಾರೆ. ಪ್ಲೇನ್ ಇಂಜೆಕ್ಷನ್, ಏನೇನು ಅದರಲ್ಲಿ ಕೆಮಿಕಲ್ಸ್ ಇಲ್ಲ ಅಂಥದ್ದೊಂದು ಇಂಜೆಕ್ಷನ್ ಕೊಟ್ಟು, ಪ್ಲೇನ್ ಟ್ಯಾಬ್ಲೆಟ್ ಏನೇನು ಕೆಮಿಕಲ್ಸ್ ಇಲ್ಲ ಅಂಥದ್ದು ಕೊಟ್ಟು, ಮೂರು ದಿನ ಇತ್ತಾಗ ಇಂಜೆಕ್ಷನ್ ಕೊಟ್ಟಿನಿ, ಮೂರು ದಿನ ಬಿಟ್ಟು ಬಾ ಅಂತಾರೆ. ಮೂರು ದಿನ ಬಿಟ್ಟು ಬರ್ತಾಳವಳು, ಡಾಕ್ಟ್ರೆ ನಾನು ಆರಾಮಾಗಿನಿ ಅಂತಾಳವಳು. ಅಂದರೆ ಅದು ಮೈಂಡಲ್ಲಿ ಬಂದ್ಬಿಟ್ಟಿದೆ, ನಂಗೆ ಏನೋ ಬಂದ್ಬಿಟ್ಟಿದೆ ಅನ್ನೋದು. ಆ ಬಂದ್ಬಿಟ್ಟಿದೆ ಅಂತ ತೆಗಿಯೋಕ್ಕೆ ಪ್ಲೇಸಿಬೋ ಎಫೆಕ್ಟನ್ನು ಮೆಡಿಕಲ್ ಸೈನ್ಸಲ್ಲಿ ಅಪ್ಲೈ ಮಾಡ್ತಾರೆ. ಸೇಮ್ ಒಂದು ಆನೆದ ಕತೆ ಇದೆ, ನಿಮ್ಗೆ ಗೊತ್ತಿರ್ಬೋದು. ಮರಿ ಇದ್ದಾಗ ಆನೆಗೆ ಒಂದು ಹಗ್ಗ ಹಾಕಿ ಕಟ್ತಾರೆ. ಕಟ್ಟೋದು ಯಾಕೆ? ಅದು ಹೋಗ್ಬಾರ್ದು ಅಲ್ಲಿ ಇಲ್ಲಿ ಅಂತ. ಹಿಂಗೆ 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 ಬದುಕ್ತಾ ಇರುತ್ತೆ ಅದು ಅಲ್ಲೇ ನಿಂತ ಜಾಗದಲ್ಲಿ ಓಡಾಡ್ಕೊಂಡು. ಈಗ ಬೇಕಾದ್ರೆ ಆನೆ ಸಫಾರಿಗಳಿಗೆ ಹೋಗ್ರಿ, ಕುಶಾಲನಗರಕ್ಕೋ ಭದ್ರಾ ಹತ್ರನೋ ಎಲ್ಲೋ ಹೋಗ್ರಿ, ಅಷ್ಟೇ ಸಣ್ಣ ಗೂಟ, ಅಷ್ಟೇ ಸಣ್ಣ ಚೈನು ದೊಡ್ಡ ಆನೆ ಕಟ್ಟಾಕಿರ್ತಾರೆ, ಎಷ್ಟು ಹತ್ರ ಆನೆ ಆಗಿರುತ್ತೆ, ಅದು ಕೂಡ ಹಿಂಗೆ ನಿಂತ್ಕೊಂಡಿರತ್ತೆ. ಅದ್ರ ಅರ್ಥ ಏನು ಅಂದ್ರೆ, ನನ್ನ ಕೆಪಾಸಿಟಿನ ಕಟ್ ಹಾಕಲಾಗಿದೆ ಅಂತ ನಂಬ್ಕೊಂಡ್ಬಿಟ್ಟಿದೆ. ಈ ಆನೆ ಮನಸ್ಸು ಮಾಡಿದ್ರೆ ಜಸ್ಟ್ ಹಿಂಗಂದ್ರೆ ಕಿತ್ಕೊಂಡ್ಬರುತ್ತದು, ಕೀಳಕ್ ರೆಡಿ ಇಲ್ಲ. ನೀವು ಅಷ್ಟೇ, ನಾನಿಷ್ಟೇ, ನನ್ನ ಕೈಲಾಗಲ್ಲ, ನನ್ನ ಕೆಪಾಸಿಟಿ ಇಷ್ಟೇ ಅನ್ಕೊಂಡು ಕುತ್ಕೊಂಡಿದ್ದೀರಾ. ಆ ಪ್ಲೇಸಿಬೋ ಎಫೆಕ್ಟನ್ನು ಬಿಟ್ಟು ಹೊರಗೆ ಬರ್ರಿ, ನೀವು ಯಾರು ಅಂತ ಗೊತ್ತಾಗತ್ತೆ. ನೀವು ಯಾರು ಅಂತ ಗೊತ್ತಾಗೋದೇ ಅದು ಕಿತ್ಕೊಂಡ್ ಬಂದ್ಮೇಲೆ. Okay, look here, that is apt attitude. Aptitude ಅಂದ್ರೆ ಬರೀ ಮನೋಭಾವ ಇದ್ರೆ ಸಾಕಾಗಲ್ಲ, ಅದಕ್ಕೆ ಬೇಕಾದ ಕೆಲವು ಸ್ಕಿಲ್ಗಳು ಬೇಕು.
ನಾನು ಪೊಲೀಸ್ ಆಗಬೇಕು, ಪಿ ಸಿ ಆಗಬೇಕು, ಎಷ್ಟು ಜನಕ್ಕೆ ಆಸೆ ಇದೆ? ಕೈ ಎತ್ತಿ. ಎಷ್ಟು ಜನಕ್ಕೆ ಆಸೆ ಇದೆ? ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಕೆ ಎ ಎಸ್ ಮಾಡಬೇಕು, ಯು ಪಿ ಎಸ್ ಸಿನ ಕ್ಲಿಯರ್ ಮಾಡಬೇಕು. ಕೈ ಎತ್ತರೆ ಆಮೇಲೆ ನೋಡೋಣ. ನೋಡಿ, ಕೈ ಎತ್ತಕ್ಕೆ ರೆಡಿ ಇಲ್ಲ ನೀವು. ಇಷ್ಟೇ ಅಂದ್ರೆ ಕಾನ್ಫಿಡೆನ್ಸ್ ಲೆವೆಲ್ ಹೆಂಗಿದೆ ಅಂತ. ಕೈ ಎತ್ತರೆ ಅಂದ್ರೆ ಹಿಂಗ್ ಬರ್ಬೇಕದು, ಅಂದ್ರೆ ಈಗ ಎತ್ ಎತ್ಕೊಂಡು ಹೋಗ್ಬೇಕು, ಅಷ್ಟು ರೆಡಿ ಇರಬೇಕು. ನೀವು ಹಿಂಗೆ ಹಿಂಗೆ ಇನ್ನು ಡೌಟು ಇಷ್ಟಿಷ್ಟಕ್ಕೆ ಬರ್ತಾ ಇರತ್ತೆ, ಇದಿರಬಾರ್ದು. ಆಪ್ಟಿಟ್ಯೂಡ್ ಅಂದ್ರೆ ಕೌಶಲ್ಯಗಳನ್ನ ಕಲಿಬೇಕು. ಪಿ ಸಿ ಆಗ್ಬೇಕಂದ್ರೆ ಒಂದು ಹತ್ತು ಸಬ್ಜೆಕ್ಟ್ ಇರುತ್ತೆ, ಅದನ್ನ ಎಷ್ಟೆಷ್ಟು ಕಲಿಬೇಕು. ಕೆ ಎ ಎಸ್ ಆಗ್ಬೇಕಂದ್ರೆ ಎಷ್ಟು ಸಬ್ಜೆಕ್ಟ್ ಇರುತ್ತೆ, ಎಷ್ಟೆಷ್ಟು ಕಲಿಬೇಕು. ಏನು ನಾವು ಅದಕ್ಕೆ ಬೇಕಾದ್ದನ್ನು ಕಲಿತೀವೋ that is aptitude. ನೀವು ಕಮಿಟ್ ಮಾಡಿದ್ರಿ ಅಂದ್ರೆ, ನಾನು ಇದಾಗಬೇಕು ಅಂತ ಕಮಿಟ್ ಆಗಬೇಕು. ಕಮಿಟ್ ಆದ್ರಿ ಅಂದ್ರೆ, ನಮ್ಮ ಡಾಕ್ಟರ್ ಇರೋದ್ರಿಂದ ಡಾಕ್ಟರ್ ಎದುರಿಗೆ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತೀನಿ. ಮೊದಲೆಲ್ಲ ಏನು ಅಂದ್ರೆ ಬ್ರೈನ್ ಇದೆ, ಮೈಂಡ್ ಇದೆ, ಇದರಿಂದ ನಿನಗೆ ಶಕ್ತಿ ಬರುತ್ತೆ, ಮೈಂಡ್ ಪವರ್ ಅಂತ ಹೇಳೋರು. ಈಗೊಂದು ಬುಕ್ ಬಂದಿದೆ, ಮೈಂಡ್ ಅಷ್ಟೇ ಅಲ್ಲ, ಒಬ್ಬ ಮನುಷ್ಯನ ಸಕ್ಸಸ್ಗೆ ಬರೀ ಬ್ರೈನ್ ಸಪೋರ್ಟ್ ಮಾಡಿದ್ರೆ ಸಾಕಾಗಲ್ಲ. ಈಚ್ ಸೆಲ್, ಇಲ್ಲಿ ಕೋಟ್ಯಾಂತರ ಸೆಲ್ಸ್ ಇದಾವೆ, ಜೀವಕೋಶ, ಆ ಪ್ರತಿ ಸೆಲ್ಗಳು ನಿಮಗೆ ಸಪೋರ್ಟ್ ಮಾಡಬೇಕು ಅಂತ. ಬರೀ ಬ್ರೈನ್ ಸಪೋರ್ಟ್ ಮಾಡಿದ್ರೆ ಆಗಲ್ಲ. ಈಗ ನೀನು ಪೊಲೀಸ್ ಆಗ್ಬೇಕು ಅನ್ಕೊಂಡಿದ್ಯಾ, ಬ್ರೈನ್ ಸಪೋರ್ಟ್ ಓದು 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 ಓದಿದ್ಯಾ, ಸಾಕಾಗಲ್ಲ. ನೀನು ಓಡ್ಬೇಕಲ್ಲಿ ಒಂದ್ ಸಾವಿರದ ಆರ್ನೂರು ಮೀಟ್ರು, ಆವಾಗ ಇಡೀ ಬಾಡಿ ಸಪೋರ್ಟ್ ಮಾಡಬೇಕು. ಈ ಹುಡುಗಿ ಇವತ್ತು ಸ್ಟೋರಿ ಕೇಳ್ಕೊಂಡಿದೆ, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಅಲಾರಾಮ್ ಇಡುತ್ತೆ, ಐದು ಗಂಟೆಗೆ ಎದ್ದೇಳ್ಬೇಕು ಅಂತ. ಅಲಾರಾಮ್ ಡ್ರಿನ್ ಡ್ರಿನ್ ಅಂತಿದ್ದಂಗೆ ಈ ಹುಡುಗಿ ಏನ್ ಮಾಡುತ್ತೆ, ಎಷ್ಟು ಎಷ್ಟು ಆರಾಮಾಗಿ ಹೇಳ್ತಾರೆ ನೋಡ್ರಿ, ಏನ್ ಆಫ್ ಮಾಡ್ತೀವಿ ಅಂದ್ರೆ ಜೀವನ ಪೂರ್ತಿ ಅದೇ ಮಾಡ್ಕೊಂಡ್ ಬಂದಿರೋದು. ಅಲಾರಾಮ್ ಇಡೋದು ಇಡೋದೇ ಇಡೋದು ಯಾಕೆ ಆಫ್ ಮಾಡಕ್ಕೆ ಅಂತಾನೆ, ಇಲ್ಲೇ ಲೈಫ್ ಆಫ್ ಆಗೋದು. ನೀವೇ ಕಮಿಟ್ ಆದ ವಿಷಯಕ್ಕೆ, ಇಲ್ಲಿ ಕಮಿಟ್ಮೆಂಟ್ ಬಗ್ಗೆ ಹೇಳ್ತಾ ಇರೋದು, ನೀವೇ ಕಮಿಟ್ ಆಗಿದ್ದೀರ. ನಾನು ಹೇಳಿಲ್ಲ, ಡಾಕ್ಟರ್ ಹೇಳಿಲ್ಲ ಐದು ಗಂಟೆಗೆ ಹೇಳ್ರಿ ಅಂತ. ನಾಳೆ ಬೆಳಿಗ್ಗೆ ಐದಕ್ಕೆ ಹೇಳ್ತೀನಿ ಅಂತ ನೀವೇ ಕಮಿಟ್ ಆಗಿ ನೀವೇ ಅಲಾರಾಮ್ ಇಟ್ಟು ಬೆಳಿಗ್ಗೆ ಅದು ರಿಂಗ್ ಆಗ್ತಾ ಇದ್ದಂಗೆ ಎದ್ದೇಳಲ್ಲ, ಆಫ್ ಮಾಡ್ತಿದ್ದೀರಾ, ಹತ್ತು ನಿಮಿಷ ಮುಂದೂಡ್ತೀರಾ, ಅರ್ಧ ಗಂಟೆ ಮುಂದೂಡ್ತೀರಾ, ಒಂದು ಗಂಟೆ ಮುಂದೂಡ್ತೀರಾ ಅಂದ್ರೆ ಇಲ್ಲಿ ಎರಡು ಡಿಮೆರಿಟ್ ಇದೆ, ಟೂ ಡಿಮೆರಿಟ್. ಒಂದು, ನಿಮ್ಮ ಲೈಫ್ ಅಷ್ಟು ಮುಂದಕ್ಕೆ ಹೋಗ್ತಾ ಇರುತ್ತೆ. ಐದು ಗಂಟೆಗೆ ಎದ್ದೇಳ್ತೀವಿ ಅಂತ ಎದ್ದ ಅಂದ್ರೆ ಈ ವರ್ಷ ಪಿ ಸಿ ಪಾಸ್ ಮಾಡ್ತೀನಿ ಅಂದ್ರೆ ಪಾಸ್ ಮಾಡೇ ಬಿಡ್ತಾನೆ, ಪಿ ಎಸ್ ಐ ಪಾಸ್ ಮಾಡಬೇಕು ಮಾಡ್ಬಿಡ್ತಾನೆ. ಹತ್ತು ನಿಮಿಷ ಮುಂದೂಡ್ದೋನು ಈ ವರ್ಷ ಯಾವ ಕಾರಣಕ್ಕೂ ಕ್ಲಿಯರ್ ಮಾಡಲ್ಲ. ನಿನ್ ಮಾತೆ ನೀನ್ ಕಮಿಟ್ ಆಗಲ್ಲ ಅಂದ್ರೆ ಇನ್ ಏನ್ ಸಾಧಿಸಕ್ ಸಾಧ್ಯ? ಒಂದ್ ವರ್ಷ ಮುಂದೋಗ್ಬೋದು, ಅರ್ಧ ಗಂಟೆ ಲೇಟ್ ಆದ್ರೆ ಎರಡು ವರ್ಷ ಮುಂದೋಗ್ಬೋದು, ಒಂದ್ ಗಂಟೆ ಲೇಟ್ ಆದ್ರೆ ಇನ್ನೂ ಮುಂದೋಗ್ಬೋದು. ಆದ್ರೆ ಎರಡೆರಡು ಗಂಟೆ ಇರ್ತಾರೆ ಕೆಲವರು, ಐದು ಗಂಟೆಗೆ ಅಲಾರಾಮ್ ಇಟ್ಟು ಹೊಡೆದು ಹೊಡೆದು ಕೊಡ್ದು ಸಾಕಾಗಿ ಆಫ್ ಮಾಡಿ ಎಂಟು ಗಂಟೆಗೆ ಎದ್ದೊಳೋರು ಇರ್ತಾರೆ. ಅವ್ರ ಲೈಫಲ್ಲೇ ಕ್ಲಿಕ್ ಆಗೋದಿಲ್ಲ. ಒನ್ಸ್ you commit, ನಿಮ್ ಈ ಸೆಲ್ ಸಪೋರ್ಟ್ ಆಗಬೇಕು, ಅದು ಮಾಡ್ಕೊಂಡ್ರಿ ಅಂದ್ರೆ ಗೆದ್ದು ಬರ್ತೀರಾ ಅಂತ ಅರ್ಥ.